ಇಲ್ಲಿಗೆ ಪ್ರತಿದಿನ ಹಲವಾರು ಮಂದಿ ಹಲವಾರು ಸಮಸ್ಯೆಗಳೊಂದಿಗೆ ಇಲ್ಲಿಗೆ ಬರುತ್ತಾರೆ. ಇವರ ಹೆಸರು ಸ್ವಾಮಿ. ಇವರು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ರಿಪ್ಪನ್ಪೇಟೆಯವರು. ಇವರ ಮಗುವಿಗೆ ಅನಾರೋಗ್ಯದ ಕಾರಣದಿಂದ ಸಾಕಷ್ಟು ಆಸ್ಪತ್ರೆಗಳನ್ನು ಸುತ್ತಿದ್ದಾರೆ. ಆದರೆ ಎಲ್ಲಿಯೂ ಇವರ ಕಾಯಿಲೆ ಗುಣವಾಗಲಿಲ್ಲ. ಆದರೆ ಈ ಜಾಗಕ್ಕೆ ಬಂದ ತಕ್ಷಣ ಅವರ ಕಾಯಿಲೆ ಗುಣವಾಯಿತಂತೆ.
ನನ್ನ ಮಗನಿಗೆ ಆರಾಮಿದ್ದಿರಲಿಲ್ಲ. ಕುತ್ತಿಗೆ ಆ ಕಡೆ ಈ ಕಡೆ ತಿರ್ಸಿದ್ರೆ ಹಿಂಗೆ ಹಿಂದೆ ಮುಂದೆ ವಾಪಸ್ ಹೋಗೋದು. ಅದು ಇಲ್ಲಿ ಟ್ರೀಟ್ಮೆಂಟ್ ತಗೊಂತ ನನಗೆ ಒಂದು ವರ್ಷ ಆಯ್ತು ನನ್ನ ಮಗುವಿಗೆ. ಈಗ ಮಗು ಚೆನ್ನಾಗಿದ್ದಾನೆ.
ಒಮ್ಮೆ ಈ ಪುಟ್ಟ ಕಂದಮ್ಮನನ್ನ ನೋಡಿ. ಇದು ಹುಟ್ಟಿದಾಗಲೇ ಅತಿ ಕಡಿಮೆ ತೂಕದಿಂದ ಹುಟ್ಟಿತ್ತು. ಇದು ಸಾಮಾನ್ಯ ತೂಕಕ್ಕಿಂತ ಕಡಿಮೆ ಇದ್ದು ಪೋಷಕರು ಆತಂಕಕ್ಕೆ ಒಳಗಾಗಿದ್ರು. ಆದರೆ ಇವರು ನೀಡಿದ ಚಿಕಿತ್ಸೆಯಿಂದ ಮಗು ಇಂದು ಆರೋಗ್ಯವಾಗಿದೆಯಂತೆ.
ಮಗುಗದೇ ಹಾಲುದು ಕೋವೆ ಥರ ಆಗಿತ್ತು. ಒನ್ ಮಂತ್ ಆಗಿತ್ತು ಮಗುಗೆ, ಕರ್ಕೊ ಬಂದಿದ್ವಿ. ಅವಾಗ ಔಷಧಿ ಕೊಟ್ಟಿದ್ರು ಟಾನಿಕ್ ಥರ, ನನಗೆ ಪೌಡ್ರ್ ಕೊಟ್ಟಿದ್ರು. ಇವಾಗ ತುಂಬ ಇಂಪ್ರೂವ್ ಆಗಿದೆ. ತುಂಬ ವೀಕ್ ಇದ್ಲು, ಒಂದು ತುಂಬಾನೇ ತುಂಬ ಎರಡು ಕೆ ಜಿ ನೂರು ಗ್ರಾಮ್ ಅಷ್ಟಿದ್ಲು. ಇವಾಗ ಮೂರು ಕೆ ಜಿ ಎಂಟುನೂರು ಗ್ರಾಮ್ ಆಗಿದ್ಲು. ತುಂಬ ಇಂಪ್ರೂವ್ ಆಗಿದ್ದಾಳೆ.
ಮಗುವಿನ ಆರೋಗ್ಯ ಸುಧಾರಿಸಿದ ವೈದ್ಯರಿಗೆ ಇವರು ಧನ್ಯವಾದ ಹೇಳುತ್ತಿದ್ದಾರೆ.
ನಮಗೂ ಗೊತ್ತಿರಲಿಲ್ಲ, ಬಟ್ ನಮ್ಮೂರಲ್ಲಿ ಒಬ್ರು ಇಲ್ಲಿ ತೋರಿಸಿದ್ರು ಮೊದಲು. ಅವ್ರು ಹೇಳಿದ್ರು ನಮ್ಗೆ ಇಲ್ಲಿ ಹಿಂಗೆ ಕೊಡ್ತಾರೆ, ಕರ್ಕೊಂಡೋಗಿ ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ. ನಾವು ಕರ್ಕೊ ಬಂದ್ವಿ, ತುಂಬ ಚೆನ್ನಾಗಿ ಕೊಡ್ತಾರೆ, ನಮಗೂ ಇದಾಗಿದೆ.
ಹೌದು, ಇಲ್ಲಿಯವರೆಗೆ ನಾವು ಹೇಳುತ್ತಾ ಬಂದಿರುವ ಈ ವೈದ್ಯರು ಯಾರು ಗೊತ್ತಾ? ಇವರು ಯಾವುದೇ ಮಾತ್ರೆ ನೀಡಲ್ಲ, ಇಂಜೆಕ್ಷನ್ ಅಂತೂ ದೂರದ ಮಾತು. ಮತ್ತೆ ಯಾವ ಚಿಕಿತ್ಸಾ ಪದ್ಧತಿಯನ್ನು ಇವರು ಉಪಯೋಗಿಸುತ್ತಾರೆ ಎಂದು ಯೋಚಿಸುತ್ತಿದ್ದೀರಾ? ಅದುವೇ ನಮ್ಮ ಪಾರಂಪರಿಕ ಔಷಧ ಪದ್ಧತಿ, ನಾಟಿ ಔಷಧಿ. ಇವರೇ ನೋಡಿ, ತೀರ್ಥಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿರುವ ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ಹೊಂದಿರುವವರು. ಅಪೌಷ್ಟಿಕತೆ, ಮಕ್ಕಳ ಎಲ್ಲ ಅನಾರೋಗ್ಯ ಸಮಸ್ಯೆಗಳನ್ನು ಇಲ್ಲಿನ ಗಿಡ ಮೂಲಿಕೆಗಳಿಂದಲೇ ಇವರು ವಾಸಿಪಡಿಸುತ್ತಿದ್ದಾರೆ. ಇಂತಹ ನಾಟಿ ವೈದ್ಯರೇ ಮುರುಗೇಂದ್ರ ತ್ಯಾರಂದೂರು.
ಇದು ಮೂಲತಃ ಇದು ವಂಶ ಪಾರಂಪರ್ಯವಾಗಿ ಈ ಕುಟುಂಬದ ಹಿರಿಯರು ಔಷಧಿ ಕೊಡೋದು. ಮೊದಲು ನಮಗೆ ತಿಳಿದಂಗೆ ಈಶ್ವರಪ್ಪ ಗೌಡ್ರು ಅಂತ ಔಷಧಿ ಕೊಡ್ತಿದ್ರು. ಆಮೇಲೆ ಅವರು ಬಸಪ್ಪ ಗೌಡ್ರು ಅಂತ ಕೊಡ್ತಾ ಇದ್ರು. ಆಮೇಲೆ ತ್ಯಾರಂದೂರು ಅಯ್ಯಪ್ಪ ಗೌಡ್ರು ಅಂತ ಕೊಡ್ತಾ ಇದ್ರು. ಈ ಕುಟುಂಬದ ಹಿರಿಯರ ತ್ಯಾರಂದೂರು ಮುರುಗೇಂದ್ರಪ್ಪ ಗೌಡ್ರು ಔಷಧಿ ಕೊಡ್ತಾ ಇದ್ದಾರೆ. ಈ ಔಷಧಿ ಹೊರಗಡೆಯಿಂದ ಎಲ್ಲೂ ತರ್ಸೋದಲ್ಲ. ಈ ಗ್ರಾಮದಲ್ಲಿ ಸಿಗೋ ಗಿಡಮೂಲಿಕೆಗಳನ್ನು ಬಳಸಿ, ಯಾವುದೇ ಮಿಷನರಿ ಬಳಸದೆ ಕೈಯಲ್ಲಿ ಕುಟ್ಟೆ ಔಷಧಿ ಪುಡಿ ಮಾಡಿ ಕೊಡ್ತಾ ಇದ್ದಾರೆ. ಇದುವರೆಗೂ ಯಾರಿಗೂ ಸೈಡ್ ಎಫೆಕ್ಟ್ ಆಗಿದ್ದು ಉದಾಹರಣೆನೇ ಇಲ್ಲ. ನಾವು ನಮ್ಮ ಮಗನಿಗೆ ಇಲ್ಲಿಗೆ ಔಷಧಿ ಕರ್ಕೊಂಡ್ಬಂದಿದ್ವಿ. ಅವನಿಗೆ ತೂಕ ಕಮ್ಮಿ ಇದ್ದ, ತೂಕ ಈಗೆಲ್ಲ ಔಷಧಿ ಎಲ್ಲ ಕೊಟ್ಟು ತೂಕ ಎಲ್ಲ ಇಂಪ್ರೂವ್ ಆಗ್ತಾ ಇದೆ.
ಇವರು ವೃತ್ತಿಯಲ್ಲಿ ಎಂಜಿನಿಯರ್, ಆದರೆ ಮೂಲತಃ ಪಾರಂಪರಿಕ ನಾಟಿ ವೈದ್ಯರು. ಇದೇ ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಪಾರಂಪರಿಕವಾಗಿ ತಮ್ಮ ತಂದೆ, ಅಣ್ಣನ ನಂತರ ನಾಟಿ ಔಷಧ ಮತ್ತು ನಾಟಿ ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಮಕ್ಕಳ ಪಾಲಿಗೆ ಇವರು ಆರೋಗ್ಯ ರಕ್ಷಕರಾಗಿದ್ದಾರೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಗುಣವಾಗದ ಕಾಯಿಲೆಗಳನ್ನು ಇವರು ಗುಣಪಡಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ.
ಮಕ್ಳಿಗೆ ಒಂದು ಚಿಟಿಕೆ ಹಾಕಿ ಇಲ್ಲಿರೋ ಔಷಧಿ ಪುಡಿಗಳನ್ನು ಕೊಡ್ತಾರೆ. ತಿಂಗಳಿಗೆ ಒಮ್ಮೆ ಬರಕ್ಕೆ ಹೇಳ್ತಾರೆ. ಮೂರ್ ಸರಿ ಬರ್ಬೇಕು. ಮೂರ್ ಸರಿ ಕಂಟಿನ್ಯೂ ಮಾಡಿದ್ರೆ ಮಕ್ಕಳು ತುಂಬಾ ಆರೋಗ್ಯವಾಗಿರ್ತಾರೆ, ತುಂಬಾ ಹೆಲ್ದಿ ಆಗಿರ್ತಾರೆ.
ಕಾರ್ನಲ್ಲಿ ಹೋಗಿ ಕಡ್ಕೊಂಡು ಬಂದು ಜಜ್ಜಿ ಪುಡಿ ಮಾಡಿ ಅದನ್ನೆಲ್ಲ ಮಕ್ಕಳಿಗೂ ಕೊಡ್ತಾರೆ. ಜೇನುತುಪ್ಪದಲ್ಲಿ, ನೀರಲ್ಲಿ, ಲಿಂಬೆ ಹಣ್ಣಲ್ಲಿ ಎಲ್ಲದರಲ್ಲೂ ಕೊಡ್ತಾರೆ ಮಕ್ಕಳು. ಈಗಲ್ಲ, ಯಾವ ಇವ್ರ ಅಜ್ಜ ಮುತ್ತಾತನ ಕಾಲದಿಂದನೂ ಔಷಧಿ ಇಲ್ಲಿ ಮಾಡ್ಕೊ ಬಂದಿದ್ದಾರೆ.
naati vaidya ಮುರುಗಪ್ಪ ಎಂದೇ ಖ್ಯಾತಿ ಹೊಂದಿರುವ ಇವರು ಸುತ್ತಮುತ್ತಲ ಹಳ್ಳಿಗಳಲ್ಲಿ ಅನೇಕ ಮಕ್ಕಳಿಗೆ, ವೃದ್ಧರಿಗೆ, ಯುವಕರಿಗೆ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ.
ಹುಷಾರಿಲ್ಲ ಅಂತ ಬರ್ತಾರೆ, ತುಂಬಾ ಮಕ್ಳು ಕರ್ಕೊ ಬರ್ತಾರೆ. ಹೊಟ್ಟೆ ನೋವು ಮತ್ತೆ ತುಂಬಾ ವೀಕ್, ಊಟ ತಿಂಡಿ ಮಾಡ್ದೇನೆ ಇರೋರು, ಇಂಥ ಮಕ್ಕಳನ್ನೆಲ್ಲ ತುಂಬಾ ಇದ್ ಮಾಡ್ತಾರೆ.
ಕಾಲು ನೋವು, ಸೊಂಟ ನೋವು, ಕೈ ನೋವು, ಏನೋ ಒಂದು ಹಸಿವು ಇಲ್ಲದೆ ಇದ್ರೆ, ತಲೆ ಸುತ್ತ ಬಂದ್ರೆ ಎಲ್ಲದಕ್ಕೂ ತಗೊಳ್ತೀವಿ.
ಇಲ್ಲಿಗೆ ಬರುವ ರೋಗಿಗಳೊಂದಿಗೆ ಇವರು ಅತಿ ಕಡಿಮೆ ಹಣ ಪಡೆದು ಚಿಕಿತ್ಸೆ ನೀಡುತ್ತಿರುವುದು ವಿಶೇಷ.
ಸಣ್ಣಲ್ಲಿಂದನೂ ನಮ್ಗೆ ಅಮ್ಮ ಅಪ್ಪ ಎಲ್ಲ ಕರ್ಕೊಬಂದು ಔಷಧಿ ಕೊಡ್ಸ್ಯಾರೆ. ನಾನು ನನ್ನ ಮಕ್ಳಿಗೆ ಕರ್ಕೊಬಂದು ಔಷಧಿ ಕೊಡ್ಸೀನಿ, ಮೊಮ್ಮಕ್ಳಿಗೆ ಕರ್ಕೊಬಂದು ಔಷಧಿ ಕೊಡ್ಸೀನಿ. ಉಬ್ಸ, ದಮ್ಮು ಇಂಥವಕ್ಕೆ ಮತ್ತು ಈ ಮಕ್ಳಾಗದಿದ್ರೆ ಮಕ್ಳಾಗೋದಕ್ಕೆ ಒಳ್ಳೆ ಔಷಧಿ ನಡೀತದೆ ಇಲ್ಲಿ, ಒಳ್ಳೆ ಔಷಧಿ ಕೊಡ್ತಾರೆ.
ಇದಷ್ಟೇ ಅಲ್ಲ, ಇವರು ನೀಡುವ ನಾಟಿ ಔಷಧಿಗೆ ಸುತ್ತಮುತ್ತಲಲ್ಲಿ ಸಿಗುವ ಕಾಡುಗಳಲ್ಲಿನ ಅನೇಕ ರೀತಿಯ ಮರಗಳನ್ನು, ಮರದ ತೆಕ್ಕೆಗಳನ್ನು ಉಪಯೋಗಿಸಿ ನಾಟಿ ಔಷಧವನ್ನು ನೀಡುತ್ತಿದ್ದಾರೆ.
ಇದನ್ನ ಗುಡ್ಡದಿಂದ ತಗೊಬಂದ್ಬಿಟ್ಟು ಈ ಸುತ್ತಮುತ್ತಲಿ ಇದ್ದಂತ ಗ್ರಾ ಈ ನಮ್ಮ ಗ್ರಾಮದಲ್ಲೇ ಸುತ್ತದ್ದು ಕಾಡಿಗೆಲ್ಲ ಹೋಗಿ ತಂದು ಈ ತಪ್ಪೆಯನ್ನು ಕೊಚ್ಚಿ ಮತ್ತೆ ಒಣಗಿಸಿ ಇದನ್ನ ಈ ರೀತಿ ಬಿಸಿಲಿಗೆ ಹಾಕಿ ಒಣಗಿಸಿ ಸ್ವಲ್ಪ ಡ್ರೈ ಆದ ತಕ್ಷಣ ಈ ರೀತಿ ಕುಟ್ಟಿ ಮತ್ತೆ ಈ ಪೌಡ್ರನ್ನ ಮಿಲ್ಲಿಗೆ ಕಳಿಸಿ ಮತ್ತೆ ಸಾಣಿಸಿ ಸಂಜೀರ್ ಲವಣ ಅಂತ ಇರುತ್ತೆ, ಅದನ್ನ ಹಾಕಿ ಮಿಕ್ಸ್ ಮಾಡಿ ಮಕ್ಳಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಇದ್ರಲ್ಲಿ ಯಾವುದೇ ಇಂಗ್ಲೀಷ್ ಮೆಡಿಸಿನ್ ಇಲ್ಲ, ಬರೀ ಆಯುರ್ವೇದಿಕಲ್ಲೇ ಕಳಿಸ್ತೀವಿ. ಇಂಗ್ಲೀಷ್ ಮೆಡಿಸಿನ್ ಯಾವುದೂ ಇಲ್ಲ, ಇದೆಲ್ಲ ಆಯುರ್ವೇದಿಕ್. ಇಲ್ಲಿ ಸುತ್ತಮುತ್ತ ಇಲ್ಲಿ ಕೆಲ್ಸಕ್ಕೆ ಬರೋರೇ ಇದನ್ನೆಲ್ಲ ರೆಡಿ ಮಾಡಿ ಕಳಿಸ್ತೀವಿ. ಆನಂಗಿ, ಹೊಳೆ ಹೊದ್ದು, ಮದ್ದರ್ಸ ಮತ್ತೆ ಬೇರೆ ಬೇರೆ ತಪ್ಪೆ ಒಟ್ಟಿಗೆ ಏಳು ಜಾತಿ ತಪ್ಪೆನ ತಂದು ಇದನ್ನ ಒಣಸಿ ಪುಡಿ ಮಾಡಿ ಇದನ್ನ ಸಾಣಿಸಿ ಸೆಂಡ್ ಪ್ಯಾಕ್ ಮಾಡಿ ಮಕ್ಳಿಗೆ ಕೊಡೋ ಇದು ವ್ಯವಸ್ಥೆ ಮಾಡ್ತೀವಿ. ಹಿಂದಿಂದ ನಡ್ಕೊ ಬಂದಿದ್ದು ಈಶ್ವರಪ್ಪ ಗೌಡ್ರು ಅಂತ ಅವ್ರು ಅವಾಗ ಕೊಡ್ತಾಯಿದ್ರು, ಬಸಪ್ಪ ಗೌಡ್ರು ಅಂತ ಕೊಡ್ತಾಯಿದ್ರು, ರುದ್ರಪ್ಪ ಗೌಡ್ರು ಅಂತ ಕೊಡ್ತಾಯಿದ್ರು. ಅವ್ರು ಕಾಲಾಂತರ ಕಾಲಾಂತರ ಒಬ್ಬೊಬ್ಬರೇ ಕೊಡ್ತಾ ಬಂದಿದ್ದು. ಈಗ ಮುರುಗೇಂದ್ರ ಅಂತ ಅವ್ರು ಕೊಡ್ತಿದ್ದಾರೆ. ಇದನ್ನೇ ಕಂಟಿನ್ಯೂ ಮಾಡ್ತಾರೆ ಮುಂದೆ ಮುಂದೆ ಇವರು ಇದರಲ್ಲಿ ಒಬ್ಬೊಬ್ರು ಯಾರು ಕೊಡ್ತಾ ಬರ್ತಾರೆ. ಮತ್ತೆ ಇಲ್ಲಿ ದೇವಿ ದೇವಸ್ಥಾನದ ಹೆಸರು ಹೇಳಿ ಔಷಧಿ ಕೊಡ್ತಾರೆ. ಅವ್ರ ಕೈಲಾದ ಕಾಣಿಕೆಯನ್ನು ದೇವರಿಗೆ ಅಂತ ಹಾಕಿ ಔಷಧಿ ತಗೊಂಡು ಹೋಗ್ತಾರೆ. ಅಷ್ಟು ಇಷ್ಟು ಅಂತ ಹೇಳಲ್ಲ ಅವರು. ಎಷ್ಟಾಗುತ್ತೆ, ಐವತ್ತಾದ್ರೆ ಐವತ್ತು, ನೂರಾದ್ರೆ ನೂರು. ಅದಕ್ಕೆ ತಗ ಕೊಟ್ಟಿರೋ ದುಡ್ಡನ್ನ ಇವ್ರು ಏನದಕ್ಕೂ ಬಳಸಲ್ಲ. ಬರೀ ದೇವಸ್ಥಾನ ದೀಪದ ಎಣ್ಣೆಗೆ, ಊದ್ಬತ್ತಿ, ಕರ್ಪೂರ, ಕಾಯಿ ಇಂಥದಕ್ಕೆ ಬಳಸಿ ದೇವರಿಗೆ ಉಪಯೋಗಿಸ್ತಾರೆ. ತುಂಬ ವೀಕ್ ಇರೋ ಮಕ್ಕಳು ಮತ್ತೆ ದೊಡ್ಡವರು ಈ ಪುಡಿಯನ್ನು ಉಪಯೋಗಿಸ್ಬೋದು. ಕೈ ಕಾಲು ಗಂಟು ಗಂಟೆಲ್ಲ ನೋವು ಬರುತ್ತೆ, ಬೆನ್ನು ನೋವು ಬರುತ್ತೆ, ಕಾಲು ನೋವು ಬರುತ್ತೆ, ನರ ವೀಕ್ ಇದ್ರೆ ಇಂಥವೆಲ್ಲ ಇದ್ರೆ ದೊಡ್ಡವರು ತಿನ್ಬೋದು. ಇದ್ರಿಂದ ಇದರಿಂದ ತುಂಬ ಉಪಯೋಗ ಆಗಿದೆ. ತುಂಬ ಮಕ್ಕಳು ಬೆಳವಣಿಗೆ ಆಗಿದ್ದಾರೆ ಮತ್ತು ಮಕ್ಕಳಿಗೆ ತುಂಬ ಅನುಕೂಲನೂ ಆಗಿದೆ. ಸುತ್ತಮುತ್ತ ಶನಿವಾರ ಶನಿವಾರ ಪ್ರತಿನಿತ್ಯನೂ ಬರ್ತಾನೆ ಇರ್ತಾರೆ. ಎಲ್ಲ ಮಕ್ಕಳಿಗೂ ಅನುಕೂಲ ಆಗಲಿ, ಹೊರಗಡೆ ಜನಗಳಿಗೆ ಸಹಾಯ ಆಗಲಿ ಇವರಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಬಂದವರಿಗೆ ಎಲ್ರಿಗೂ ಔಷಧಿ ಕೊಟ್ಟು ಆ ಮಕ್ಕಳನ್ನ ಒಳ್ಳೆ ರೀತಿಯಿಂದ ಆರೋಗ್ಯವನ್ನು ಕಾಪಾಡ್ತಾರೆ. ಅವರು ಹೆಲ್ತ್ ಬಗ್ಗೆ ತುಂಬ ಕೇರ್ ಮಾಡ್ತಾರೆ. ಇವರಿಂದ ತುಂಬ ಮಕ್ಕಳು ಹುಷಾರಾಗಿದ್ದಾರೆ. ಇದ್ರ ಬಗ್ಗೆ ಇವ್ರಿಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ.